ಇವತ್ತಿನ ಇವತ್ತಿನ ದಿವಸ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸುಪ್ರೀಂ ಕೋರ್ಟ್ ಏನು ಆದೇಶವನ್ನ ನೀಡ್ತು, ಆ ಸರ್ಕಾರಕ್ಕೆ ಒಳ ಮೀಸಲಾತಿ ಜಾರಿ ಮಾಡಬಹುದು ಅಂತ ಆದೇಶ ನೀಡಿದ್ರು ಕೂಡ ನೀಡಿದ್ರು ಕೂಡ ಇವತ್ತಿಗೆ ಒಂದು ವರ್ಷ ಆದ್ರೂ ಕೂಡ ಸಿದ್ದರಾಮಯ್ಯನ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿ ಮಾಡಕತ್ತಿಲ್ಲ. ಒಂದೇ ಪಾಯಿಂಟ್. ಎರಡನೇದು, ಸರ್ಕಾರದ ಒಂದು ಇವತ್ತೇನು ಸರ್ಕಾರ ಐತಲ್ಲ, ಆ ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೇವೆ, ನೀವು ದಲಿತರೆಲ್ಲ ಮತ ಹಾಕ್ಬೇಕಂತ ಹೇಳಿದ್ರು. ಇವತ್ತು ದಲಿತರ ಮತವನ್ನ ಪಡ್ಕೊಂಡು ಪ್ರಣಾಳಿಕೆಯಲ್ಲಿ ಹೇಳಿ ಮಾತು ತಪ್ಪಿದ ಈ ಸಿದ್ದರಾಮಯ್ಯನ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿಲ್ಲ. ಹಾಗಾಗಿ ಇವತ್ತಿನ ದಿವಸ ನಾವೇನು ಒಳ ಮೀಸಲಾತಿ ಒಂದು ಜಾರಿಗಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ, ನಮ್ಮ ಕಿಚ್ಚನ್ನ ಹೊರಗಾಕ್ತಾ ಇದ್ದೇವೆ. ತಮ್ಮ ಗೃಹ ಇಲಾಖೆಯನ್ನ, ಪೊಲೀಸ್ ಇಲಾಖೆಯನ್ನ ಬಳಕೆ ಮಾಡಿಕೊಂಡು ನಮ್ಮ ಎಲ್ಲ ಹೋರಾಟಗಾರನ ಇವತ್ತು ಜೂಬ್ಲಿ ಸರ್ಕಲ್ ನಲ್ಲಿ ಬಂಧಿಸಿದ್ದಾರೆ. ಅವ್ರೆಲ್ಲರನ್ನೂ ಕೂಡ ಇಲ್ಲೇ ವಾಪಸ್ ಬರೋವರೆಗೂ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನ ಕೊಡುದಿಲ್ಲ, ನಿರಂತರ ಹೋರಾಟ ಮಾಡ್ತೇವೆ. ಒಳ ಮೀಸಲಾತಿ ಜಾರಿಗಾಗಿ ನಿರಂತರ ನಮ್ಮ ಪ್ರಾಣ ಆದ್ರೂ ಇವತ್ತು ಕಳ್ಕೊಳ್ಳಿಕ್ಕೆ ನಾವು ತಯಾರಾದೇವೆ. ಮಾತು ಕೊಟ್ಟ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕೆಂಚಪ್ಪ ಬಿ ಮಲ್ಲಮ್ಮನವರ್, ದಲಿತ ವಿಮೋಚನಾ ಹೋರಾಟಗಾರರು.
ಕೆಂಚಪ್ಪ ಮಲ್ಲಪ್ಪನವ್ರು.